ಹೌದು.
ಯಾವ ನನ್ನಪ್ಪ ಲಿಂಗ ಬೀರಣ್ಣದವರ ಪಾದಕ್ಕೂ ಕೂಡ ದೀರ್ಘೋದಂಡವತ್ತ ಪ್ರಣಾಮವನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಅದರಂತೆ ಆತನ ಪರಮ ಶಿಷ್ಯ
ಯಾರಿಪ್ಪ ಅವರು?
ಹುನ್ನೂರು ದೇವರು ಹೂಗಾರ ಸಿಡಿಯಾಣ ದೇವರು ಶಿಷ್ಯ ಕ್ವಾನೂರು ಕರೆ ದೇವರ ಆಳ್ಮಗ ಕರುಣಿ ಮಾಲಿಂಗರನ ಪಾದಕ್ಕೂ ಕೂಡ ದೀರ್ಘೋದಂಡವತ್ತ ಪ್ರಣಾಮವನ್ನು ಸಲ್ಲಿಸುತ್ತಾ
ಹಾ ಹಾ. ಸಲ್ಲಿಸುತ್ತಾ
ಅದರಂತೆ ನನ್ನ ಅಜ್ಞಾನವನ್ನು ಅಳಗಿಸಿ ಸುಜ್ಞಾನವನ್ನು ತುಂಬಿ ಭವಬಂಧನ ಬಿಡಿಸಿರ್ತಕ್ಕಂಥ ನನ್ನಪ್ಪ ಅಧ್ಯಾತ್ಮ ವಿಷಯವನ್ನು ತಿಳಿಸಿರ್ತಕ್ಕಂಥವ್ರು ಶ್ರೀ ಶ್ರೀ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರದ್ಧಾನಂದ ಅಪ್ಪಾಜಿಯವರ ಪಾದಕ್ಕೂ ಕೂಡ ನನ್ನ ಮಸ್ತಕದ ಮೇಲೆ ಹೊತ್ತು ಮೆರೆಸುತ್ತಾ
ಹೌದು. ಯಾರಿಪ್ಪ? ಯಾರಿಪ್ಪ ಅವರು? ಹೊತ್ತು ಮೆರೆಸುತ್ತಾ
ಅದರಂತೆ ಈ ಸಂಘಿಗೆ ಅಧಿಪತಿ ಆಗಿರ್ತಕ್ಕಂಥ ನನ್ನಪ್ಪ ಲಿಂಗಬೀರಣ್ಣದವರ ಪಾದಕ್ಕೂ ಕೂಡ ಹಣಿಮಣಿದು ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೊಂದು ಮಾತು ಹೇಳುವುದದ ತಮ್ಮ.
ಹೌದು. ಯಾರಿಪ್ಪ ಅವರು? ಹಣಿಮಣಿದು ಹೆಂಗ್ ಹೇಳ್ಬೇಕಾಗ್ಯದ್ರಿ ಮಾತ?
ಇಲ್ಲಿ ಸಭಾ ಕೂಡಿಯದ ತಮ್ಮ.
ಹೆಂಗ್ ಕೂಡ್ಯದ್ರಿಪ್ಪ ಸಭಾ?
ದೇವಲೋಕದೊಳಗೆ 88,000 ಋಷಿಮುನಿಗಳು ಕೂಡಿದಂಗೆ ಇಲ್ಲಿ ಸಭಾ ಕೂಡ್ಯದ ತಮ್ಮ.
ಹೌದು.
ಸಭಾದಲ್ಲಿ ಮಹಾನ್ಮಾನ ಜ್ಞಾನಿಗಳದ, ಪಂಡಿತರದ, ಕಲಾವಂತರದ, ಜಟ ಮಠದವರದ.
ಹೌದು ಹೌದ್ರಿಪ್ಪ.
ಆ ಕಲಾವಂತರಿಗೆ, ಪಂಡಿತರಿಗೆ, ಶಾಸ್ತ್ರವಂತರಿಗೆ ಕೈ ಮುಗಿದು ಕೇಳುವುದೇನಪ್ಪ ಅಂತ ಕೇಳಿದ್ರ ರುದ್ರಣ್ಣ.
ಏನ್ ಕೇಳ್ಬೇಕಂದ್ರಿಪ್ಪ?
ಲಕ್ಕಮ್ಮ ದೇವಿಯ ಜಾತ್ರೆ ನಿಮಿತ್ತವಾಗಿ ಎರಡು ಮ್ಯಾಲನ್ನ ಕೂಡಿಸಿದಾಗ್ಯದ ತಮ್ಮ.
ಕೂಡ್ಸ್ಯಾರಿಪ್ಪ, ಕೂಡ್ಸ್ಯಾರ.
ಎರಡು ಮ್ಯಾಲ ಯಾವು, ಎಲ್ಲಿಂದು, ತಾಲೂಕು ಯಾವುದು, ಊರು ಯಾವುದು, ಜಿಲ್ಲಾ ಯಾವುದು ಅನ್ನತಕ್ಕಂಥ ವಿಷಯ ನಮ್ಮ ಸರ್ಜೋಡಿ ಕಲಾವಂತರು ಈಗಾಗಲೇ ಹೇಳ್ಯಾರ. ನಾವು ಹೇಳುವುದೇನು ಬಾಳ್ ಬೇಡ.
ಆತಾತ್ರಿಪ್ಪ, ಹೇಳ್ಯಾರ.
ಈ ಎರಡೂ ಮೇಲೊಳಗೆ ತಪ್ಪು ದೋಷಗಳಾಗುವುದು ಸಹಜದ.
ಆಗುದ್ಯಾಕ್ರಿಪ್ಪ ತಪ್ಪ ದೋಷಗಳ ಮಾಡ್ಬೇಕ್ರಿಪ್ಪ?
ಕ್ಷೀರ ಸಾಗರದಲ್ಲಿದ್ದ ಹಂಸ ಪಕ್ಷಿಯ ಮುಂದೆ ಹಾಲು ಮತ್ತು ನೀರನ್ನು ಕೂಡಿಸಿಟ್ಟಾಗ ಅದೇನು ಮಾಡ್ತದ?
ಏನ್ ಮಾಡ್ತದ್ರಿಪ್ಪ?
ಹಾಲನ್ನುವಂಥದನ್ನ ತಳಪಾತ್ರೆ, ಹಾಲನ್ನುವಂಥದನ್ನು ಕ್ಷೀಣ ಮಾಡಿ ಕುಡಿತದ.
ಹೌದು.
ನೀರನ್ನುವಂಥದನ್ನು ತಳಪಾತ್ರೆಯಲ್ಲಿ ಬಿಟ್ಟು ಹೋಗ್ತದ.
ಹೌದ್ ಹೌದ್ರಿಪ್ಪ.
ಅದೇ ತರನಾಗಿ ಸಿದ್ಧರ ಹಿತನುಡಿಯಾಗಲಿ, ಶರಣರ ತತ್ವದ ವಚನ ಆಗಲಿ, ತಮ್ಮ ಆತ್ಮಲಿಂಗದಲ್ಲಿ ಇಟ್ಟುಕೊಂಡು ಕೆಟ್ಟದನ್ನ ತೆಗೆದು ಬದಿಗಟ್ಟಿಟ್ಟು ಹೊತ್ತು ಹೊಂಡುವರೆಗೆ ಎರಡೂ ಮಕ್ಕಳು ಎತ್ತಿ ಬಳಸಬೇಕಂತೇಳಿ ಮತ್ತೊಮ್ಮೆ ಮುಗಿದೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ತಿರುತ್ತಮ್ಮ.
ಹೌದು. ಹಾ ಹಾ. ಹೌದ್ ಹೌದ್ರಿಪ್ಪ, ದೈವಕ್ಕೆ ಕೈ ಮುಗಿದು ಕೇಳುವುದದ.
ಅದಕ್ಕ ಮಹಾತ್ಮರೊಂದು ಮಾತನ್ನ ಹಿಂಗ ಕೇಳ್ತಾರ, ಹೇಳ್ತಾರ ರುದ್ರಣ್ಣ.
ಏನ್ ಹೇಳ್ತಾರಿಪ್ಪ ಮಾತ?
ಮಾಡಿನೆಂಬುದು ಮನದಲ್ಲಿ ಹೊಳೆದರೆ ಎಣಿಸಿ ಕಾಡಿತು ಶಿವನ ಡಂಗುರ.
ಹೌದು.
ಮಾಡಿ ನೆನ್ನದೀರ ಲಿಂಗಕ್ಕೆ, ಮಾಡಿ ನೆನ್ನದೀರ ಜಂಗಮಕ್ಕೆ.
ಹೌದ್ ಹೌದ್ರಿಪ್ಪ, ಹಿಂಗಂದ್ರೆ ಹೆಂಗ್ರಿ ಈ ಮಾತಿನ?
ಮಾಡಿನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿ ತಿನ್ನೋ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ಹೌದು. ಹಿಂಗಂದ್ರೆ ಈ ಮಾತಿನ ತಾತ್ಪರ್ಯ ಹೆಂಗೈತ್ರಿಪ್ಪ?
ನೋಡ್ರಿ. ಮಾಡಿನೆಂಬುದು ಮನದಲ್ಲಿ ಹೊಳೆದರೆ, ನನ್ನ ಆತ್ಮೀಯ ಬಂಧುಗಳೇ,
ಹೌದು. ಹೌದು.
ಪರಮಾತ್ಮ ಅಚ್ಚುಕಟ್ಟಾಗಿ ಹಾಸಿಗೆಯನ್ನು ಹರಿವಿ ಭೂಮಿಯನ್ನು ರೆಡಿ ಮಾಡಿಕೊಂಡ್ರೆ ಒಂದು ಕಾಲ ಧಾನ್ಯವನ್ನು ಮಣ್ಣಾಗ ಹಾಕಿದೇವಪ್ಪ ಅಂತಂದ್ರ, ಒಂದಕ್ಕೂ ಒಂಬತ್ತು ಕಾಲ ಕೊಡ್ತಾನ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದು, ಪರಮಾತ್ಮ ಕೊಟ್ಟಿರ್ತಕ್ಕಂಥ.
ಒಂದಕ್ಕೂ ಒಂಬತ್ತು ಕಾಲ ಕೊಡ್ತಾನ. ಸತ್ಸಂಗಕ್ಕೆ ನಾವು 1000 ರೂಪಾಯಿ ಕೊಟ್ಟಿವಂದ್ರ, ನಾ 1000 ರೂಪಾಯಿ ಕೊಟ್ಟ ನೀ ಎಷ್ಟು ಕೊಟ್ಟಿಯೋ ಮಗನ ಅಂತ ಕೇಳ್ತಾರ.
ಹೌದ್ ಹೌದ್ರಿ, ನಾ 2000 ಕೊಟ್ಟಿನಿ, ನಾ 10,000 ಕೊಟ್ಟಿನಿ ಅಂತ ಹೀಗೆ ಮಾಡೋ ಜನ್ಮ ಬಡದಾಡ್ತೈತ್ರಿಪ್ಪ.
ಅದಕ್ಕ ಪರಮಾತ್ಮ ಕೊಟ್ಟದ ಪರಮಾತ್ಮನ ಸತ್ಸಂಗಕ್ಕೆ ಹಾಕಿದ್ರ ಪುಣ್ಯ ಬರ್ತದ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಅದಕ್ಕ
ಅದಕ್ಕೆ ಹೇಳಿದ್ರು, ಮಾಡಿ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗೂರ, ಶಿವನ ಡಂಗೂರ.
ಹೌದು ಹೌದು.
ಮಾಡಿ ನೆಂಬುದು ಮನದಲ್ಲಿ ಇಲ್ಲದಿದ್ದರೆ
ಏನಾಕೈತ್ರಿಪ್ಪ?
ಸುಧಾಮ ಶ್ರೀಕೃಷ್ಣ ಪರಮಾತ್ಮನ ಚಡ್ಡಿ ದೋಸ್ತಿ ನನ್ನ ಆತ್ಮೀಯಗಳೇ.
ಹೌದು.
ದಾನ ಧರ್ಮ ಪುಣ್ಯ ಪರೋಪಕಾರಿಗೆಲ್ಲ ದಾನ ಮಾಡಿ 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 ಎಲ್ಲ ಮನೆ ಅನ್ನೋದು ಸರ್ವನಾಶ ಮಾಡಿಕೊಂಡಿದ್ದ.
ಹೌದು.
ಮಾಡಿಕೊಂಡ ಕೆರಂದ್ರೆ ಮನೆ ಒಳಗ ಮನದ ಮಕ್ಕಳು ಹೊಟ್ಟೆ ನೆಲಕ್ಕೆ ಹಚ್ಚಿ 3 ದಿನ ಉಪವಾಸ ಬಿದ್ರು. ಸುಧಾಮನ ಹೆಂಡತಿ ಕರೆದ ಗಂಡ ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ?
ಪತಿದೇವ, ನಂದಗೋಕುಲದಾಗ ಶ್ರೀಕೃಷ್ಣ ಪರಮಾತ್ಮ ಚಡ್ಡಿ ದೋಸ್ತಿ ಅಂತ ಹೇಳ್ತಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನ ಅನ್ನುವಂತ ಶಕ್ತಿ ಐತೆ ಅಂತ ಹೇಳ್ತಿ.
ಹೌದು.
ಅಷ್ಟೂ ಮೇಲಾಗಿ ಮಕ್ಕಳು 3 ದಿನ ಆತು ಉಪವಾಸ ಬಿದ್ದ, ಒಂದು ತುಸು ಏನಾರ ಕೇಳ್ಕೊಂಡು ಬಾ ಕೊಡ್ತಾನ ಅಂತ ಹೇಳಿ ಕೆರೆಂದ್ರ.
ಸುಧಾಮನ ಹೆಂಡತಿ ಹೇಳಿ ಕಳಿಸ್ತಾಳ್ರಿಪ್ಪ.
ಮಡದಿ ಉಪ್ಪದ್ರಕ್ಕಾಗಿ ನಂದಗೋಕುಲಕ್ಕ ಬಂದ ಸುಧಾಮ ಏನೇನೋ ಕೇಳಲಿಲ್ಲ.
ಏನ್ ಮಾಡ್ತಾನ್ರಿಪ್ಪ? ಹೌದು.
ಏನೇನೋ ಅಪಕ್ಷ ಮಾಡಲಿಲ್ಲ.
ಹೌದು.
ಶ್ರೀಕೃಷ್ಣ ಪರಮಾತ್ಮ ನೀವು ಬೇಡಬೇಕು, ನಾ ಕೊಡ್ಬೇಕಂತೇಳಿ ಕೆರೆಂದ್ರ ದಾರಿ ಕಾಯ್ತಿದ್ದ.
ಆದ್ರ ಸುಧಾಮ ಬೇಡುವಲ್ಲ.
ಸುಧಾಮ ಬೇಡಲಾರ್ದಾಗಿದ್ದ, ಕೃಷ್ಣ ಬೇಡಲಾರ್ದ ಕೊಡವಲ್ಲಾಗಿದ್ದ.
ಹೌದು.
ಅದಕ್ಕ ಅವಾಗ ಪರಮಾತ್ಮ ಸೋತ. ಹೆಂಗ ಸೋತಪ್ಪ ಅಂತಂದ್ರ, ಸುಧಾಮನ ಭಕ್ತಿ ನನ್ನ ಮ್ಯಾಲ ಬಹಳ ಲೀಡಾಗ್ಯದ.
ಹೆಂಗ ಸೋತ್ರಿಪ್ಪ? ಹೌದು.
ತಲೆ ಮೇಲೆ ಭಾರ ಆಗ್ಯದ. ಅವ ಕೇಳಲಾರ್ದ ಹಂಗ ಹೋದಂದ್ರ ನಾ ಇನ್ ಹಂಗ ಬಿಡಬಾರ್ದು ಅಂತೇಳಿ ಸುಧಾಮಂದು ಎಷ್ಟು ಶ್ರೀಮಂತಿಕೆ ಹೋಗಿತ್ತು, ಅದ್ರ 10 ಪಟ್ಟು ಶ್ರೀಮಂತಿಕೆ ಕೊಟ್ಟ ಕೆರೆ ಅಂದ್ರೆ ಅವನು ಕುಬೇರನ್ ಟೈಪ್ ಮಾಡಿಟ್ಟ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಇದು
ಅದಕ್ಕ ಮಾಡಿನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಅಂದ್ರೆ ಸುಧಾಮಗ ನಾ ಮಾಡಿನ ಅನ್ನೋ ಭಾವನೆ ಇದ್ದಿದ್ದಿಲ್ಲ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಸತ್ಸಂಗಕ್ಕಾಗ್ಲಿ ಜಾತ್ರೆ ಮಹೋತ್ಸವಕ್ಕಾಗ್ಲಿ ಎಷ್ಟು ಪಟ್ಟಿ ಕೊಟ್ಟರು ಕೊಟ್ಟಿನ ಅನ್ನುವಂತ ಶಬ್ದ ನಿಮ್ಮ ನಮ್ಮಲ್ಲಿ ಯಾವಾಗ ಹೋಗ್ತದ, ಅವಾಗ ನಮ್ಮ ಬಡತನ ಬಯಲಾಗ್ತದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಅದಕ್ಕ ಈಗ ನಮ್ಮ ಸರ್ಜೋಡಿ ಕಲಾವಂತರು ಬಾಲಚಂದನ ಅಮೋಘ ಸಿದ್ಧಮುತ್ಯ ಹೆಂಗ ಹುಟ್ಟಿದ, ಹೆಂಗ ಬೆಳೆದ, ತಾಯಿ ಪಾರ್ವತಾದೇವಿ ಮಾತಿಗೆ ಬೆಲೆ ಕೊಟ್ಟ ಕೆರೆಂದ್ರ ಕಪ್ಪಿ ಕಲಕಲಾರ್ದ ಸೀತಾಳ ಹುಳ ಮುಟ್ಲಾರ್ದ ಹೂವ ತಂದ ಗುರುವಿಗೆ ಸೇವಾ ಮಾಡಿ ಕೆರೆಂದ್ರ ಮರ್ತೆ ಕಿಳಿಸ್ಯಾರ ನಮ್ಮ ಸರ್ಜೋಡಿ ಕಲಾವಂತರು.
ಹೌದು.
ಮುಂದಿನ ಅವ್ರು ಯಾವ ಪ್ರಕಾರವಾಗಿ ಬೀರಣ್ಣಾಗ್ಲಿ ಮಾಲಣ್ಣಾಗ್ಲಿ ಹುಟ್ಟುತ್ತಾರ, ಹಿಂಗೆ ಹೇಳ್ಕೊತ ಬರ್ತಾರ, ಆ ಪ್ರಕಾರ ನಾವು ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು ಹೌದ್ರಿಪ್ಪ, ಹೇಳ್ಯಾರಿಪ್ಪ, ಹೇಳ್ಯಾರ.
ಅದಕ್ಕ ತಾಯಿ ಸೂರಮ್ಮ ದೇವಿ 12 ದೇವರಿಗೆ ಹರಕೆ ಹೊತ್ತು ಕಲ್ಲು ದೇವರಿಗೆ ಕೈ ಮುಗಿದು 12 12 24 ವರ್ಷ ಆದ್ರೂ ಕರುಣೆ ತೋರ್ಲಿಲ್ಲ.
ಹೌದು ಹೌದು.
ಕುಟ್ಟವ್ರ ಮನೆಗೆ ಕುಟ್ಟಾಕೋದ್ರೆ ಬಂಜಿ ಬಂದಾಳ ಒಂದು ಬಗಲ ಇತ್ತಾರು, ಬೀಸಾವ್ರ ಮನೆಗೆ ಬೀಸಾಕೋದ್ರೆ ಗೊಟ್ಟಿ ಬಂದಾಳ ಒಂದು ತಟ್ಟಿ ಇತ್ತಾರ.
ಹೌದು.
ಕುಳಬಾವಿ ಒಟ್ಟಿದ ಮೋತಿ ನೋಡಬಾರ್ದು ಹರೆಗತ್ತ ಹೇಳಿ ಕೇಳಿದ್ರೆ ನಿಂದೇದ ಮಾತಾಡ್ತಾರು. ಸೂರಮ್ಮ ದೇವಿ ನಿಂದೇದ ಮಾತು ಕೇಳಿ ಕೇಳಿದ್ರು ರೋದನ ಮಾಡ್ತಾ ಕೈಲಾಸಕ್ಕೆ ಹೋದ ನನ್ನ ಆತ್ಮೀಯ ಬಂಧುಗಳೇ.
ಹೌದ್ ಹೌದ್ರಿಪ್ಪ.
ಪರಮಾತ್ಮನ ಮುಂದೆ ನಿಂತ ಒಂಟಿಗಲ್ಲೇ ತಪ್ಪ ತೆಗೆದ ಫಲ ಕೇಳ್ತಾಳು. ಪರಮಾತ್ಮ ಕರುಣೆ ತೋರ್ಲಿಲ್ಲ. ಸೂರಮ್ಮ ದೇವಿ ಸಿಟ್ಟಿಗೇರಿ ಕೇಳಿದ್ರೆ ಲಿಂಗಕ್ಕೆ ಹನಿ ಹಪ್ಪಳಿಸಾಕತ್ತಿದ್ಲು. ಅವಾಗ ಪರಮಾತ್ಮ ವರುಕರುಣ ನೀಡಿ ಕೇಳಿದ್ರ, ಅವ್ವ, ಮರ್ತ್ಯ ಮಂಡಲದಾಗ ಕೀರ್ತಿವಂತ ಮಗ ಹುಟ್ಟತಾನ.
ಹೌದು.
ಆದ್ರ ಒಂದೇ ಒಂದು ಫಲ ಅದ, ತಗೊಂಡು ಹೋಗಂತೇಳಿ ಕೇಳಿದ್ರ, ಆ ಫಲ ನೀಡಿದಾಗ ತಾಯಿ ಸೂರಮ್ಮ ದೇವಿ ಹೊಟ್ಟಿಲೆ ಸಿದ್ಧ ಲಿಂಗ ಬೀರಣ್ಣ ದೇವರ ಉದ್ಭವ ಆಗಿ ಬಂದು
ಹೌದು.
ಹುಟ್ಟಿದ 7 ದಿವಸಕ್ಕ ನಾಡಿಗೆ ಮೊದಲ ನಾಗಠಾಣ ಸ್ಥಾನ, ನಾಗಠಾಣದೊಳಗೆ ನಾಗರ ಮರ ಹತ್ತಿ
ಹೌದು.
ಹುಬ್ಬಗೈ ಹಚ್ಚಿ ಕೆರಂದ್ರ ನಾಲ್ಕು ದಿಕ್ಕು ಸೋಸಿ ನೋಡ್ತಾನ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಅವಾಗ ನಾಗರ ಮರ ಹತ್ತಿ ಹುಬ್ಬಗೈ ಹಚ್ಚಿ ನೋಡಿದಾಗ ಮಂಟೂರು ಕಡಿ ಮೇಲೆ ದೈತ್ಯ ಕ್ವಾಣೇಶ್ವರ ಮಲಗಿದ್ದ. ಒಂದು ಕಿವಿ ಹಾಸಿದ್ದ, ಒಂದು ಕಿವಿ ಹೊಚ್ಚಿ ಕೆರೆಂದ್ರೆ ನಿದ್ದೆ ಮಾಡ್ತಿದ್ದ.
ಹೌದು ಹೌದು.
ಮೂಗಿನ ಉಸುಲು ಮೂರು ಹರದಾರಿ ಹೊಕ್ಕಿತ್ತು, ಹೋಗಿ ಮೂರು ಹರದಾರಿ ಹೊಳ್ಳಿ ಬರುತ್ತಿತ್ತು.
ಹೌದು.
ಎಷ್ಟೋ ಹಕ್ಕಿ ಪಕ್ಷಿ ಎಲ್ಲ ಮೂಗಿನ ಉಸುಲಿಗೆ ಸಿಕ್ಕ ಹೋಗುವಾಗಿನ ಉಸುಲಿಗೆ ಅತ್ತ ಹೊಕ್ಕಿದ್ದು, ಬರುವಾಗಿನ ಉಸುಲಿಗೆ ಬಂದು ಕೇಳಿದ್ರು ದೈತ್ಯನ ಹೊಟ್ಯಾಗ ಹೊಕ್ಕಿದ್ದು.
ಹೌದು.
ಇಂಥ ಕ್ವಾನೇಶ್ವರನು ಹೊಡಿದ್ರು ಸಲುವಾಗಿ ಲಿಂಗ ಬೀರಣ್ಣ ದೇವರ ಬಿಲ್ ಹಿಡ್ಕೊಂಡು ಬಂದು ಕೇಳಿದ್ರೆ ಕ್ವಾನೇಶ್ವರ ದೈತ್ಯನ ವಧ ಮಾಡಿ ಕೋಡು ಬಿದ್ದಲ್ಲಿ ಕೋಲೂರಾತು, ರುಂಡು ಬಿದ್ದಲ್ಲಿ ಮುಂಡಗನೂರಾತು, ಕ್ವಾಣ ಬಿದ್ದಲ್ಲಿ ಕ್ವಾನೂರಾತು.
ಹೌದು. ಹೌದು.
ಇಂತಿಂತ ನಾಮಾಂಕಿತವನ್ನ ಮರ್ತ್ಯದೊಳಗೆ ಉಳಿಸಿ ದುಷ್ಟರನ್ನ ಸಂಹಾರ ಮಾಡಿ ಸಜ್ಜನರ ರಕ್ಷಣೆ ಮಾಡುತ್ತ ಈ ಮರ್ತ್ಯ ಮಂಡಲದೊಳಗೆ ಪಾವಡ ಪುರುಷರು ಇನ್ನ ಧರಣಿ ಮೇಲೆ ಅದಾರ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಅದಕ್ಕ ಬಹಳಷ್ಟು ಮಾತಾಡಿ ದೈವಕ್ಕೆ ವಚನ ಆಗಿ ಕುಂದೂರು ಅನ್ನೋದಕ್ಕಿಂತ ಪೂರ್ವದಲ್ಲಿ ನಾವ ಕೂತ್ರಂತದ್ದು ಬಹಳ ಚಲೋ.
ಹೌದು.
ಒಂದು ಮಾತು ದೈವಕ್ಕೆ ವಿನಂತಿ ಅದ ತಮ್ಮ.
ಯಾಕ್ರಿ ಇನ್ನೊಂದಿಟ್ಟು ಮಾತಾಡಲ್ಲ?
ಒಂದು ಅಧ್ಯಾತ್ಮ ವಿಷಯನ ಇಬ್ರು ಕೂಡಿ ಇಡಬೇಕಂತ ಹೇಳಿ ಕೇಳಿದ್ರೆ ನಮ್ದೊಂದು ವಿಚಾರ ಅದ.
ಹೌದ್ರಿಪ್ಪ, ಅಧ್ಯಾತ್ಮ ವಿಷಯ.
ಒಂದು ಅಧ್ಯಾತ್ಮ ವಿಷಯ ಇಡ್ಬೇಕಂತೇಳಿ ವಿಚಾರ ಅದ. ಕಮಿಟಿ ಅವ್ರು ಯಾಕಲ್ಲಪ್ಪ ವಿಷಯ ಅಧ್ಯಾತ್ಮ ಇಡ್ರಿ ಅಂತೇಳಿ ಕೇಳಿದ್ರೆ ನೀವು ಆಶ್ವಾಸನೆ ಕೊಟ್ರೆ ಮಾತ್ರ ನಾವು ವಿಷಯ ಇಡ್ತೀವಿ.
ಇಲ್ಲಿ
ಇಲ್ಲ, ನೀವು ಹೆಂಗ ನಡೆಸಿರಿ ಹಿಂಗ ನಡೆಸಿರಪ್ಪ ಅಂತೇಳಿ ಅಂದ್ರಿ ಅಂದ್ರ ನಾವು ಹಿಂಗ ನಡೆಸ್ತೀವಿ ನನ್ನ ಆತ್ಮೀಯ ಬಂಧುಗಳೇ. ಅದಕ್ಕ ರುದ್ರಣ್ಣ.
ಹಾ, ಹೇಳ್ರಿಪ್ಪ.
ಕಮಿಟಿ ಅವರು ಒಪ್ಪಂದ ಸಿಕ್ಕದ.
ಹಾ ಹಾ
ಇನ್ನ ವಿಷಯ ಯಾವುದಪ್ಪ ಅಂತ ಕೇಳಿದ್ರ,
ಯಾವ್ದ್ರಿಪ್ಪ ವಿಷಯ?
ಅನ್ನ ದಾನ ಶ್ರೇಷ್ಠ, ಏನು ವಿದ್ಯಾ ದಾನ ಶ್ರೇಷ್ಠ?
ಹಾ ಹಾ ಅನ್ನದಾನ ಶ್ರೇಷ್ಠ ಏನು ವಿದ್ಯಾದಾನ ಶ್ರೇಷ್ಠ
ಅಂತಕ್ಕಂಥ ವಿಷಯ ಎರಡು ಅದ.
ಹೌದು.
ಅದ್ರೊಳಗೆ ನಿಮ್ಮ ಸರ್ಜೋಡಿ ಕಲಾವಂತರು ಯಾವುದನ್ನ ಹಾಕೊಂಡು ಬಿಡ್ತಾರ, ಬಿಟ್ಟದ್ದು ನಮ್ಮ ಪಾಲಿಗಿರ್ಲಿ ಅಂತ ಹೇಳಿ ನಾವು ಹೊತ್ತು ಹೊಂಡೋದ್ರಾಗನ ಮಡ್ಡಿ ನಮ್ಮ ಕೈ ಒಳಗ ಕೊಟ್ರೆ ಅಂದ್ರ ಮಡ್ಡಿ ಒಳಗ ಬಂಗಾರ ಕಡ್ಡಿ ಬೆಳೆದು ತೋರಿಸಿ ಮಂಗಲ ಮಾಡೋಣ ಅಂತ ಹೇಳಿ ನಮ್ಮ ತಾಳ ಹುಡುಗರಿಗೆ ಮತ್ತು ಟೋಕ್ರಾದವರಿಗೆ ಒಂದಿಟ್ಟು ಹೇಳೋದೈತ್ರಿ.
ಹೌದು. ಹೌದು. ಏನ್ ಹೇಳೋದೈತ್ರಿಪ್ಪ?
ಮುಂದೆ ಹಾಡುವಾಗ ತಾಳ ಬಿಗಿ ಹಿಡಿ, ಟೋಕ್ರಾ ಬಾಳ ಸಪ್ಳು ಮಾಡಬೇಡ.